ಹಲಸಿನ ಹಣ್ಣನ್ನು ಬಳಸಿ ಎರಡು ಸಾಂಪ್ರದಾಯಿಕವಾದ ಆರೋಗ್ಯದಾಯಕವಾದ ರೆಸಿಪಿಗಳನ್ನು ಇವತ್ತು ನಾವು ಮಾಡೋಣ. ನಮಸ್ಕಾರ, Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಮೊದಲನೆಯ ರೆಸಿಪಿ ನಾನಿಲ್ಲಿ ಮಾಡಿ ತೋರಿಸ್ತಾ ಇರೋದು ಹಲಸಿನ ಹಣ್ಣಿನ ಒತ್ತು ಶಾವಿಗೆ. ಇದಕ್ಕೆ ನಾನೀಗಾಗಲೇ ದೋಸೆ ಅಕ್ಕಿನ 4 ಗಂಟೆ ನೀರಿನಲ್ಲಿ ನೆನೆಸಿಟ್ಕೊಂಡಿದ್ದೆ. 1.5 ಕಪ್ ಆಗುವಷ್ಟು ನೆನೆಸಿದ ದೋಸೆ ಅಕ್ಕಿ ಇದೆ. ತೊಳೆದು ನೀರು ಬಸಿದು ಮಿಕ್ಸಿ ಜಾರಿಗೆ ಹಾಕಿದ್ದೇನೆ. ಹಾಗೆಯೇ ಹಲಸಿನ ಹಣ್ಣಿನ ಸೊಳೆಗಳನ್ನು ದೊಡ್ಡದಾಗಿ ಹೆಚ್ಚಿಕೊಂಡು 3 ಕಪ್ ಆಗುವಷ್ಟು ಸೊಳೆಗಳನ್ನು ಮಿಕ್ಸಿ ಜಾರಿಗೆ ಹಾಕಿದ್ದೇನೆ. ಜೊತೆಗೆ 2 ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿನೂ ಕೂಡ ಹಾಕಬೇಕು. ಬೇಕಿದ್ರೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಕೂಡ ಹಾಕ್ಬೋದು ರುಬ್ಬುವಾಗ. ಹಾಗೆಯೇ 1.5 ಚಮಚ ಆಗುವಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಹಲಸಿನ ಹಣ್ಣನ್ನು ತಗೊಳ್ಳುವಾಗ ಗಟ್ಟಿ ತಳಿಯ ಹಲಸಿನ ಹಣ್ಣು ಸಿಹಿ ಇರೋದನ್ನ ತಗೊಂಡ್ರೆ ಒಳ್ಳೇದು. ಒಂದ್ ವೇಳೆ ಸಿಹಿ ಇಲ್ಲದೆ ಇದ್ರೆ ನೀವು ರುಬ್ಬುವಾಗ ಬೆಲ್ಲ ಕೂಡ ಹಾಕ್ಬೋದು. ನಾನಿಲ್ಲಿ ಬೆಲ್ಲನ ಬಳಸಿಲ್ಲ, ಯಾಕೆಂದ್ರೆ ಹಲಸಿನ ಹಣ್ಣಿನ ಸೊಳೆಗಳು ಸಾಕಷ್ಟು ಸಿಹಿಯಾಗಿದೆ. ಈಗ ಇದಕ್ಕೆ ಹಿಟ್ಟನ್ನ ಪಾತ್ರೆಗೆ ಹಾಕಿ 2 ಕಪ್ ಆಗುವಷ್ಟು ಇದಕ್ಕೆ ನೀರನ್ನು ಹಾಕಿದ್ದೇನೆ. ನಾವು ಒತ್ತು ಶಾವಿಗೆ ಮಾಡೋದ್ರಿಂದಾಗಿ ಮೊದಲು ಹಿಟ್ಟನ್ನ ಉಕ್ಕರಿಸ್ಬೇಕು. ಉಕ್ಕರಿಸುವಾಗ ಹಿಟ್ಟು ಸ್ವಲ್ಪ ತೆಳ್ಳಗಿಲ್ಲದೆ ಇದ್ರೆ ಅದನ್ನ ನಾವು ಬೇಯಿಸುವಾಗ ಒಂದೇ ಸರಿ ಗಟ್ಟಿಯಾಗಿ ಬಿಡ್ತದೆ, ಪೂರ್ತಿಯಾಗಿ ನಮ್ಗೆ ಕಲಕಲಿಕ್ಕೆ ಆಗೋದಿಲ್ಲ. ಆಗ ಮಧ್ಯ ಮಧ್ಯದಲ್ಲಿ ಹಿಟ್ಟು ಹಸಿಯಾಗಿ ಹಾಗೆ ಉಳಿದು ಬಿಡ್ತದೆ. ಅದನ್ನ ತಪ್ಪಿಸ್ಬೇಕು ಅಂತಿದ್ರೆ ಸ್ವಲ್ಪ ನೀರ್ ನೀರಾಗಿ ಮಾಡ್ಕೊಳ್ಬೇಕು. 2 ಕಪ್ ನೀರ್ ಹಾಕಿದ್ರೆ ಸಾಕಾಗ್ತದೆ. ಸ್ವಲ್ಪ ಹೊತ್ತಾದ್ಮೇಲೆ 2 ಚಮಚ ತುಪ್ಪ ಕೂಡ ಹಾಕಿ ಕಲಕ್ತಾ ಇದ್ದೇನೆ. ಒಂದೇ ಸಮನೆ ಇದನ್ನ ಮಗುಚುತ್ತಾ ಮಧ್ಯಮ ಉರಿಯಲ್ಲಿ ಬೇಯಿಸ್ಕೊಳ್ತಾ ಹೋಗ್ಬೇಕು. ಹಿಟ್ಟು ಗಟ್ಟಿ ಸ್ಥಿರತೆಗೆ ತಿರುಗ್ತಾ ಹೋಗ್ತದೆ. ಸತತವಾಗಿ ಮಗುಚೋದನ್ನ ನಿಲ್ಲಿಸಬಾರ್ದು. ನಾವು ಸಾಮಾನ್ಯವಾಗಿ ಒತ್ತು ಶಾವಿಗೆಗೆ ಅಕ್ಕಿಯಿಂದ ಹೇಗ್ ಮಾಡ್ತೇವೆ ಹಾಗೇನೆ ಇದನ್ನ ಮಾಡ್ಬೇಕು. ಆದ್ರೆ ಆ ಶಾವಿಗೆಗಿಂತಲೂ ಈ ಶಾವಿಗೆ ಇನ್ನೂ ಕೂಡ ಮೃದುವಾಗಿ ಇರ್ತದೆ. ನೀವಿಲ್ಲಿ ಹಿಟ್ಟನ್ನ ಗಮನಿಸ್ತಾ ಇರಬಹುದು. ಒತ್ತು ಶಾವಿಗೆಗೆ ಮಾಡುವ ಹಿಟ್ಟಿನ ಸ್ಥಿರತೆಗಿಂತ ಇದು ಮೃದುವಾಗಿಯೇ ಬರ್ತದೆ. ನೀವು ತಣ್ಣೀರಲ್ಲಿ ಕೈ ಅದ್ಕೊಂಡು ಇದನ್ನ ಮುಟ್ಟಿ ನೋಡಿದ್ರೆ ಅದು ಕೈ ಬೆರಳಿಗೆ ಅಂಟಬಾರ್ದು. ಆ ಸ್ಟೇಜಿಗೆ ನೀವು ಇದನ್ನ ಒಲೆಯಿಂದ ಇಳಿಸ್ಬೇಕು. ಈ ಕಡೆ ಇಡ್ಲಿ ಪಾತ್ರೆಯೊಳಗೆ ನೀರ್ ಹಾಕಿ ನೀರನ್ನ ಕುದಿಲಿಕ್ಕೆ ಇಡ್ತಾ ಇದ್ದೇನೆ. ಹಾಗೇನೆ ತಟ್ಟೆ ಹಾಕಿ ಅದ್ರ ಮೇಲ್ಗಡೆ ಬಾಳೆ ಎಲೆ ಇಟ್ಟು ರೆಡಿ ಇಟ್ಕೊಂಡಿದ್ದೇನೆ. ಈ ಕಡೆ ಕೈಯನ್ನ ತಣ್ಣೀರಿನಲ್ಲಿ ಅದ್ಕೊಂಡು ಮಾಡಿರೋ ಹಿಟ್ಟಿನಿಂದ ಈ ರೀತಿ ಕಡುಬನ್ನ ಮಾಡ್ಕೊಳ್ತಾ ಇದ್ದೇನೆ. ಕಡುಬು ಮಾಡುವಾಗ ನಾವು ಒತ್ತು ಶಾವಿಗೆಗೆ ಅಚ್ಚಿಗೆ ಹಾಕಿ ಒತ್ತಬೇಕಲ್ವಾ, ಹಾಗಾಗಿ ಅದರ ಅಳತೆಗೆ ಸರಿಯಾಗಿ ಅಷ್ಟೇ ಸಪೂರಕ್ಕೆ ಮಾಡ್ಕೊಳ್ಬೇಕು. ಹೀಗೆ ಕಡುಬುಗಳನ್ನೆಲ್ಲ ಇಡ್ಲಿ ಪಾತ್ರೆಯಲ್ಲಿಟ್ಟು 10ರಿಂದ 12 ನಿಮಿಷ ದೊಡ್ಡ ಉರಿಯಲ್ಲಿ ಇದನ್ನ ಬೇಯಿಸ್ಕೊಳ್ಬೇಕು. ಉಕ್ಕರಿಸುವಾಗನೂ ನಾವು ಬೇಯಿಸಿರೋದ್ರಿಂದ ಇದು ಬೇಗ ಬೇಯ್ತದೆ. ನಂತರ ಈ ಕಡುಬು ಬಿಸಿ ಬಿಸಿ ಇರುವಾಗನೇ ನಾವು ಇದನ್ನ ಒತ್ತಬೇಕು. ಅಂದ್ರೆ ಶಾವಿಗೆ ಅಚ್ಚಿಗೆ ಹಾಕಿ ಒತ್ತಬೇಕು. ಶಾವಿಗೆ ಅಚ್ಚಿನ ಒಳ ಮೈಗೆ ತುಪ್ಪ ಸವರ್ಕೊಂಡ್ರೆ ಆರಾಮಾಗಿ ಶಾವಿಗೆ ಒತ್ತಲಿಕ್ಕೆ ಬರ್ತದೆ. ಡೈರೆಕ್ಟ್ ಆಗಿ ನಾವು ಯಾವ ತಟ್ಟೆಯಲ್ಲಿ ಸರ್ವ್ ಮಾಡ್ಬೇಕು ಆ ತಟ್ಟೆಗೆನೆ ಶಾವಿಗೆನ ಒತ್ತಬಹುದು. ನಾನು ಈ ಮೊದಲೇ ಹೇಳಿರೋ ಹಾಗೆ ನಾನು ತಗೊಂಡಿರುವ ಹಲಸಿನ ಹಣ್ಣಿನ ಸೊಳೆಗಳು ಸಾಕಷ್ಟು ಸಿಹಿ ಇರೋದ್ರಿಂದ ನಾನಿಲ್ಲಿ ಬೆಲ್ಲ ಹಾಕ್ಲಿಲ್ಲ. ಕೆಲವರು ಹಲಸಿನ ಹಣ್ಣಿನ ರೆಸಿಪಿಗೆ ಅರಿಶಿನ ಪುಡಿ ಹಾಕ್ತಾರೆ, ನಾವು ಹಾಕೋದಿಲ್ಲ. ಯಾಕಂದ್ರೆ ಹಲಸಿನ ಹಣ್ಣು ತುಂಬಾ ಚೆನ್ನಾಗಿದ್ರೆ, ಅದರ ಬಣ್ಣ ಹಳದಿಯಾಗಿದ್ರೆ ಅರಿಶಿನ ಪುಡಿ ಹಾಕುವ ಅವಶ್ಯಕತೆ ಇರೋದಿಲ್ಲ. ಆದ್ರೆ ನೀವು ಬೇಕಿದ್ರೆ ಬಣ್ಣಕ್ಕೋಸ್ಕರ ಅರಿಶಿನ ಪುಡಿನ ಹಾಕೊಳ್ಬೋದು.
ಸಿಹಿಯಾಗಿರೋ ಈ ಹಲಸಿನ ಹಣ್ಣಿನ ಒತ್ತು ಶಾವಿಗೆನ ನಿಮ್ಗೆ ಇಷ್ಟವಾದ ಕರಿ ಅಥವಾ ತುಪ್ಪದ ಜೊತೆ ತಿನ್ಲಿಕ್ಕೆ ಚೆನ್ನಾಗಿರ್ತದೆ. ಈಗ ಎರಡನೇ ರೆಸಿಪಿ ಯಾವುದು ಅಂತ ನೋಡೋಣ. ಹಲಸಿನ ಹಣ್ಣಿನ ಗಟ್ಟಿ ಅಥವಾ ಕಡುಬು ಮಾಡ್ತಾ ಇದ್ದೇನೆ. ಇದನ್ನ ಸಾಗುವಾನಿ ಎಲೆಯಲ್ಲಿ ಸುತ್ತಿ ಮಾಡೋದ್ರಿಂದ ನೋಡ್ಲಿಕ್ಕೂ ಚಂದ ಇರ್ತದೆ, ತುಂಬಾ ಫ್ಲೇವರ್ಫುಲ್ ಆಗಿ ಇರ್ತದೆ. ಕರಾವಳಿಯಲ್ಲಿ ಇದನ್ನ ನಾವು ಬಹಳ ಕಾಮನ್ ಆಗಿ ಮಾಡ್ತೇವೆ. ಕರಾವಳಿಯಲ್ಲಿಯೂ ಕೂಡ ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ಮಾಡ್ತಾರೆ. ನಾನಿಲ್ಲಿ 4ರಿಂದ 5 ಕಪ್ ಆಗುವಷ್ಟು ಹೆಚ್ಚಿರೋ ಹಲಸಿನ ಹಣ್ಣಿನ ಸೊಳೆಗಳು, 2 ಕಪ್ ಆಗುವಷ್ಟು ನೀರಿನಲ್ಲಿ 3-4 ಗಂಟೆ ನೆನೆಸಿರೋ ಅಕ್ಕಿನ ತಗೊಂಡಿದ್ದೇನೆ. ಮೊದಲು ಹಲಸಿನ ಹಣ್ಣಿನ ಸೊಳೆಗಳನ್ನ ಮಿಕ್ಸಿ ಜಾರಿಗೆ ಹಾಕೊಳ್ತಾ ಇದ್ದೇನೆ. 2-3 ಬ್ಯಾಚಲ್ಲಿ ನಾನು ಇದನ್ನ ರುಬ್ಕೊಳ್ತೇನೆ. ಹಾಗೇನೆ ನೆನೆಸಿರೋ ಅಕ್ಕಿನೂ ಕೂಡ ಹಾಕ್ತಾ ಇದ್ದೇನೆ. 1.5 ಚಮಚ ಉಪ್ಪು ಹಾಕ್ತಾ ಇದ್ದೇನೆ. ಇದಕ್ಕೆ ಕಾಯಿ ತುರಿನ ರುಬ್ಬುವಾಗನೂ ಹಾಕ್ಬೋದು, ನಂತರನೂ ಹಾಕ್ಬೋದು. ಹೇಗೆ ಮಾಡಿದ್ರೂ ಸ್ಮೂತ್ ಆಗಿ ತಿನ್ಲಿಕ್ಕೆ ರುಚಿಯಾಗಿ ಬರ್ತದೆ. ಆದ್ರೆ ಹಸಿ ತೆಂಗಿನ ತುರಿನ ಹಾಕ್ಬೇಕು. ಹಿಟ್ಟನ್ನ ರುಬ್ಬುವಾಗ ನೀರ್ ಹಾಕ್ಲೇಬಾರ್ದು. ನೀರ್ ಹಾಕಿದ್ರೆ ಇದು ತುಂಬಾ ತೆಳ್ಳಗಾಗಿ ನಮ್ಗೆ ಕಡುಬು ಮಾಡುವಾಗ ಎಲೆ ಮೇಲೆ ಹಾಕಿದ್ರೆ ಹರಿದು ಹೋಗ್ತದೆ. ನಾನೀಗ ಇದಕ್ಕೆ 2 ಕಪ್ ಆಗುವಷ್ಟು ಹಸಿ ತೆಂಗಿನ ತುರಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಕೆಲವರು ಇದಕ್ಕೆ ಕಾಳುಮೆಣಸು, ಅರಿಶಿನ ಪುಡಿ, ಒಣ ಕೊಬ್ಬರಿ ಹೋಳು, ಬೆಲ್ಲ ಎಲ್ಲ ಹಾಕ್ತಾರೆ. ಬೆಲ್ಲ ನಾನು ಬಳಸಿಲ್ಲ, ಯಾಕೆ ಅಂದ್ರೆ ಇದು ಹಲಸಿನ ಹಣ್ಣು ಸಿಹಿಯಾಗಿದೆ. ಅರಿಶಿನ ಪುಡಿನೂ ಬಳಸಿಲ್ಲ, ಹಲಸಿನ ಹಣ್ಣು ಬಣ್ಣ ಕೂಡ ಹಳದಿಯಾಗಿ ಚೆನ್ನಾಗಿ ಇದೆ. ಒಣ ಕೊಬ್ಬರಿ ತುರಿ ಬದಲು ನಮ್ಮ ಕಡೆ ನಾವು ಹಸಿ ತೆಂಗಿನಕಾಯಿ ತುರಿಯನ್ನೇ ಬಳಸ್ತೇವೆ. ಹಸಿ ತೆಂಗಿನ ತುರಿನ ಬಳಸಿದ್ರೆ ಗಟ್ಟಿ ತುಂಬಾ ಮೃದುವಾಗಿ ಬರ್ತದೆ. ಸಾಗುವಾನಿ ಎಲೆಗಳನ್ನ ತಗೊಳ್ಬೇಕು. ತಗೊಳ್ಳುವಾಗ ಎಳೆತಾದ ಎಲೆಗಳನ್ನ ತಗೊಂಡು ಅದರ ಮಧ್ಯೆ ಈ ಹಿಟ್ಟನ್ನ ಹಾಕ್ಬೇಕು. ಹಿಟ್ಟು ಹರಿದು ಹೋಗ್ತಾ ಇಲ್ಲ, ಯಾಕಂದ್ರೆ ನಾವು ರುಬ್ಬುವಾಗ ನೀರ್ ಹಾಕಿಲ್ಲ. ಮಡಚುವಾಗ ಎಲೆಗಳ ಮಧ್ಯೆ ಕರೆಕ್ಟಾಗಿ ಆ ಕಡುಬಿನ ಹಿಟ್ಟನ್ನ ಹಾಕ್ಬೇಕು. ಮಡಚುವ ಪಾರ್ಟಿನಲ್ಲಿ ಏನಾದ್ರೂ ಆ ಹಿಟ್ಟು ಬಂದ್ರೆ ನಾವು ನಂತರ ಬಿಡಿಸಿದಾಗ ಅದರ ಶೇಪ್ ಚೆನ್ನಾಗಿ ಬರೋದಿಲ್ಲ, ಅದು ಹುಡಿ ಹುಡಿಯಾಗಿ ಹೋಗ್ತದೆ. ಹಾಗಾಗ್ಬಾರ್ದು. ನೀಟಾಗಿ ಅದನ್ನ ಮಧ್ಯದಲ್ಲಿ ಹಿಟ್ಟನ್ನ ಇಟ್ಟು ಸಾಗುವಾನಿ ಎಲೆನ 4 ಕಡೆಯಿಂದ ಈ ರೀತಿ ಮಡಚಿ ಸ್ಟೀಮರಲ್ಲಿ ಅಂದ್ರೆ ಇಡ್ಲಿ ಪಾತ್ರೆಯಲ್ಲಿ ಇಡ್ಬೇಕು. ಇಡ್ಲಿ ಪಾತ್ರೆಯೊಳಗೆ ಈಗಾಗಲೇ ನೀರನ್ನ ಕುದಿಲಿಕ್ಕೆ ಇಟ್ಟಿದ್ದೆ. ಇದು ದೊಡ್ಡ ಉರಿಯಲ್ಲಿ 30ರಿಂದ 35 ನಿಮಿಷ ತಗೊಳ್ತದೆ ಬೇಯಲಿಕ್ಕೆ. ಇದೀಗ ದೊಡ್ಡ ಉರಿಯಲ್ಲಿ 30 ನಿಮಿಷ ಬೇಯಿಸಿ ಆಗಿದೆ. ಒಂದೊಂದಾಗಿ ತೆಗೆದು ನೋಡೋಣ. ಸ್ವಲ್ಪ ತಣ್ಣದ ಮೇಲೆ ತೆಗೆದ್ರೆ ಎಲೆಯಿಂದ ಸುಲಭವಾಗಿ ಇದನ್ನ ಬಿಡಿಸ್ಕೊಳ್ಬೋದು. ಇದೀಗ ಆಗಿದೆ. 30 ನಿಮಿಷ ದೊಡ್ಡ ಉರಿಯಲ್ಲಿ ನಾನು ಬೇಯಿಸಿದ್ದೇನೆ. ನಾನು ಈಗಾಗಲೇ ಹೇಳಿರೋ ಹಾಗೆ ನಾನು ತಗೊಂಡಿರೋ ಹಲಸಿನ ಹಣ್ಣು ಸಿಹಿ ಇದ್ದಿದ್ರಿಂದ ನಾನು ಬೆಲ್ಲ ಹಾಕಿಲ್ಲ. ನೀವು ಬೆಲ್ಲ ಒಂದನ್ನು ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡು ಮಾಡ್ಬೋದು. ಹಲಸಿನ ಹಣ್ಣು ತುಂಬ ಸಿಹಿ ಇದ್ದರೆ ಬೆಲ್ಲನೂ ಕೂಡ ಸ್ಕಿಪ್ ಮಾಡಿದರೆ ಉತ್ತಮ. ಹಾಗೆಯೇ ನೀವು ತಗೊಂಡ ಹಲಸಿನ ಹಣ್ಣಿನ ಬಣ್ಣ ಅಷ್ಟೊಂದು ಚೆನ್ನಾಗಿಲ್ಲ ಅಂತಿದ್ರೆ, ಹಳದಿ ಇಲ್ಲ ಅಂತಿದ್ರೆ ಅರಿಶಿನ ಪುಡಿ ಕೂಡ ಹಾಕ್ಬೋದು. ಒಣ ಕೊಬ್ಬರಿ ಹೋಳನ್ನು ರುಚಿ ಹೆಚ್ಚಿಸ್ಲಿಕ್ಕೆ ಹಾಕ್ಬೋದು. ನಮ್ಮ ಕಡೆ ಆ ಕ್ರಮ ಇಲ್ಲ. ಹಲಸಿನ ಹಣ್ಣಿನ ಕಡುಬು ಮಾಡುವಾಗ ಹಸಿ ತೆಂಗಿನ ತುರಿ ಹಾಕಿದ್ರೆ ಕಡುಬು ತುಂಬ ಮೃದುವಾಗಿ ಬರ್ತದೆ. ನಮ್ಮ ಕುಂದಾಪುರದ ಕಡೆ ಮಾಡುವಂಥ ಸಾಂಪ್ರದಾಯಿಕ ರೆಸಿಪಿಯ ವಿಧಾನನ ನಾನು ತೋರಿಸಿದ್ದೇನೆ. ಇದನ್ನು ಹೆಚ್ಚಾಗಿ ಯಾವುದೇ ವೆಜ್ ಅಥವಾ ನಾನ್ ವೆಜ್ ಇಷ್ಟಪಡುವವರು ನಾನ್ ವೆಜ್ ಗ್ರೇವಿ ಜೊತೆ ಕೂಡ ಇದನ್ನು ತಿನ್ನೋದು ಉಂಟು. ನಾನು ಸಿಹಿಯಾಗಿರುವ ಈ ಹಲಸಿನ ಹಣ್ಣಿನ ಕಡುಬನ್ನು ತುಪ್ಪ ಮತ್ತು ಮಶ್ರೂಮ್ ಸುಕ್ಕ ಜೊತೆ ಸರ್ವ್ ಮಾಡಿದ್ದೇನೆ. ನೀವು ಕೂಡ ಈ ಎರಡೂ ರೆಸಿಪಿಗಳನ್ನು ಟ್ರೈ ಮಾಡಿ ನೋಡಿ.